ನವು ನವು ನೇ ನವು. ಏನಜ್ಜಿ? ಏ, ನಿಮ್ಮಮ್ಮ ಏನೋ ದಾರ ಪಾರ ತೀರೋಗವೆ, ಬಟ್ಟೆ ಒಲೆವು ಅಂದ್ಬಿಟ್ಟು ಸಿಟಿಗೆ ಹೋಗೋಳ್ ತರಕ್ಕೆ. ನಾನು ಹೊಲ್ದಾಗ ಕೊಟ್ಟು ಬರ್ತೀನಿ, ಕದಾಕ ಒಳಗಿರು, ಸರಿಯಾ? ಹ್ಞೂ ಅಜ್ಜಿ, ಸರಿ ಆಯ್ತು. ಹೊರಗಡೆ ಕೂತ್ಕೊಂಡು ಅಲ್ಗಿಸ್ಕೊಂಡು ನಿಂತ್ಕೊಬೇಡ, ಇಲ್ಲಿ ಒಳಗೆ ನಡಿ. ಸರಿ ಅಜ್ಜಿ, ಆಯ್ತು. ನೀವು ಎಷ್ಟೊತ್ತಿಗೆ ಬರ್ತೀರಿ? ಹೊಲ್ತಕ್ಕೆ ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಕೆಲಸ ಅದೇ ಮುಗಿಸ್ಕೊಂಡು ಕಳೆಯವೇ ತೆವ್ರಿ ಮೇಲೆಲ್ಲ ಏನು ಹಣ ಬೆಳೆ ನಿಂತದೆ ಎಲ್ಲ ಕಿತ್ತಾಕ್ಬಿಟ್ಟು ಬರ್ತೀನಿ, ಒಳಗಿರು. ಹ್ಞೂ ಸರಿ ಅಜ್ಜಿ, ಆಯ್ತು. ಹಬ್ಬ ಅಜ್ಜಿ ಹೋಯ್ತು. ಅಲ್ಲ ಸರತಿ ಯಾಕೆ ಇಷ್ಟು ದಿವಸ ಆದ್ರೂ ಒಂದು ಫೋನು ಮಾಡಿಲ್ಲ, ಏನೂ ಇಲ್ಲ. ಇವ್ರು ನೋಡಿದ್ರೆ ಫೋನು ಕೈ ಕೊಡಕ್ಕಿಲ್ಲ. ಹೆಂಗೆ ಮಾಡೋದು? ಸರತನ ಹೆಂಗೆ ಮೀಟ್ ಮಾಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ. ಓ, ಚೆನ್ನಾಗಿ ಹೋಯ್ತದ ಇಸ್ಕೊಂಡ್ರೆ. ಚರಜಿ, ನವ್ಯ, ಆಯ್ತಾ ಊಟ? ಹ್ಞೂ ಅಜ್ಜಿ, ನಂದು ಆಯ್ತು. ನಿಮ್ದು? ಇನ್ನೂ ಆಗಿಲ್ಲ ಕಣವ, ಇನ್ನೂ ಆಗಿಲ್ಲ, ಮಾಡ್ಬೇಕೀಗ. ವಾತಾರ ಲೇಟಾಗಿ ಉಣ್ಣಲ್ಲ, ಮಧ್ಯಾಹ್ನ ತುಂಡ್ರುಂಡೆ ಉಂಡರಿಲ್ಲ ಕಣ್ಮಗ. ಬನ್ನಿ ಅಜ್ಜಿ, ಒಂದ್ ಸ್ವಲ್ಪ ಊಟ ಮಾಡಿವ್ರಿ. ಏನ್ ಮಾಡಿದೆ? ನಾನು ಟೊಮೆಟೊ ಗೊಜ್ಜು ಮಾಡಿ ಅನ್ನ ಮಾಡಿದೆ. ಪರವಾಗಿಲ್ವಲ್ಲ, ಮಾಡಿಯಾ? ಹ್ಞೂ, ಮಾಡಕ್ ಬರ್ತದೆ, ಮಾಡ್ತೀನಿ. ಸರಿ ಆಯ್ತು. ಎಲ್ಗೋಯ್ತು ನಿಮ್ಮ ಅಜ್ಜಿ, ನಿಮ್ಮ ಅಮ್ಮನುವೆ? ನಮ್ಮ ಅಜ್ಜಿ ಹೊಲ್ದ ಹತ್ರ ಹೋಯ್ತು. ನಮ್ಮ ಅಮ್ಮ ಅದೇನೇನೋ ತರಬೇಕು ಅಂದ್ಬಿಟ್ಟು ಸಿಟಿಗೆ ಹೋಗದೆ. ಸರಿ ಸರಿ, ಹೋಗಿ ಒಳಕಿರೋಗು, ಒಳಗೆ ಟಿವಿ ಗಿವಿ ನೋಡೋಗು. ಈಚಲ್ ನಿಂತ್ಕೊಬೇಡ, ಬೈತಾಳೆ ನಿಮ್ಮ ಅಜ್ಜಿ ಬಂದ್ರೆ. ಅಜ್ಜಿ, ಒಂಚೂರು ಫೋನ್ ಕೊಡಜ್ಜಿ. ಫೋನ ಯಾಕೆ? ನಮ್ಮ ಅಮ್ಮನ್ಗೆ ಅದೇನೋ ತರ ಕೇಳ್ಬೇಕು ಸಿಟಿಯಿಂದ, ಅದಕ್ಕೆ ಕಣಜ್ಜಿ. ಓ, ನಿಮ್ಮ ಅಮ್ಮನ್ಗೆ ಮಾಡಕ? ಸರಿ, ಕೊಡ್ತೀನಿ ತಾಡು. ಅಜ್ಜಿ, ಫೋನ ನಮ್ಮ ಅಮ್ಮ ಎತ್ತುತ್ತೆ ಇಲ್ಲ. ಎಷ್ಟೊತ್ತು ಎಲ್ಲಿ ಹೋಯ್ತಿದ್ದೀರಿ ನೀವು? ನಿಮ್ಮ ಜಯ ಅಜ್ಜಿ ಮನೆ ತಕೋಯ್ತಾನೆ ಕಣವ. ಅಜ್ಜಿ, ಆ ಕಡೆಯಿಂದ ಬರಕ್ ಕೊಡ್ಡನ. ಸರಿ ಆಯ್ತು, ಅದೇ ನಿಮ್ಮ ಅಮ್ಮನ ಕುಟ್ ಮಾತಾಡ್ಬಿಟ್ಟು ಕರಿ, ಬರ್ತೀನಿ. ಹ್ಞೂ ಸರಿ ಅಜ್ಜಿ, ಆಯ್ತು. ಫೋನ್ ಕನೆಕ್ಟ್ ಆಗ್ತಿಲ್ವಲ್ಲ? ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ತಮ್ಮ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ. ಅಯ್ಯೋ, ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಡ್ತಾನಲ್ಲ. ಮಾತಾಡವ, ಮಾತಾಡೋ. ಅದಕ್ಕೆ ಫೋನ್ ಹಿಡ್ಕೊಂಡು ನಿಂತಿದ್ದಿ, ಮಾತಾಡ್ಬೇಕಲ್ವಾ? ಅಜ್ಜಿ, ಯಾವಾಗ ಬಂದ್ರಿ? ಏಯ್, ನಿನ್ನ ಬಾಯಲ್ಲಿ ಮನ್ಸೂರಿಯ ಇದು ಯಾವಡೆ ಬುದ್ಧಿ ಕಲ್ತಿದ್ದೀನಿ ನೀನು? ಯಾರು ಕುಟ್ಲೆ ಫೋನ ಮಾತಾಡ್ತಿದ್ದಿ ಲೋಪರ್ ಮುಡ ನಿನ್ನ ತಂದು? ಅಜ್ಜಿ, ಆ ಅಮ್ಮನು ಫೋನ್ ಮಾಡಕ್ಕೆ ಅನ್ಬಿಟ್ಟು ಈಗ ತಾನೇ ಚೆನ್ನಾಗಿತ್ತವು ಚೆನ್ನಾಗಿತ್ತ ಫೋನ್ ಇಸ್ಕೊಂಡೆ ಬೇಗ ಕೇಳಿ ಅವ್ರನ್ನೇ. ಅವಳು ಯಾವ ಚೆನ್ನಾಗಿನಿ? ಅವಳು ಯಾವ ಚೆನ್ನಾಗಿ ಅವಳು? ಅದು ಹೆಂಗನೆ ಕೊಟ್ಲು ಫೋನ? ಹೆಂಗ್ ಕೊಟ್ಲು? ನೀನ್ ಹೆಂಗ್ ಇಸ್ಕೊಂಡೆ ನೀನು? ಏನ್ ಮಾತಾಡ್ಬೇಕಾಗಿತ್ತು ನಿಮ್ಮ ಅಮ್ಮನ ಜೊತೆ? ಇಲ್ಲಿ ಮನೆ ಬಂದು ಮಾತಾಡಕಾಯ್ತಿಲ್ವಾ? ಹೋಗಗಂಟ ಮಾತಾಡಿವೆ ನೀನು? ಮಾತಾಡಿವ್ನೆ. ಯಾವನು ಫೋನ್ ಮಾಡ್ತಿದ್ದೆ ಗುರ್ಸಟ್ ಮುಂಡೆ? ಇಲ್ಲಿ ಗಂಟೆ ಆಗಿರೋ ಸಾಕಾಯ್ಕೊಂಡು ನಿನ್ನಿಂದ ನಿನ್ನಿಂದ ಮಾನ ಮರ್ವಾದಿ ಕಳ್ಕೊಂಡು ಕುಂತೀವಲ್ಲ ನಾವು. ಇನ್ನೂ ಆಗ್ಬೇಕು ಲೋಪರ್ ಮುಂಡೆ ನಿನ್ನ. ನಡಿನೆ ನಡಿನೆ, ಕಡ್ದಿ ಮನೆಯಿಂದ ಹಚ್ಕೊಣೆ. ಎಲ್ಲಾರು ಹೋಗ ಕೆರೆಯ ಬಾವಿ ಬಿಸಾಯನೆ. ಅಜ್ಜಿ, ದೇವ್ರಣಿಗೂ ಅಮ್ಮನಿಗೆ ಫೋನ್ ಮಾಡಕ್ಕೆ ಅಂತ ಇಸ್ಕೊಂಡಿದ್ದೆ ನಾನು. ಫೋನೆ ಕೊಡ್ನೆ. ಅಜ್ಜಿ, ಪಾಪ ಅಜ್ಜಿಗೆ ಏನು ಅನ್ಬೇಡಿ ನೀವು. ಅನ್ನಕ್ಕಿಲ್ಲ, ಮುತ್ತಿಕ್ತೀನಿ ಅವಳಿಗೆ ಮುತ್ತ. ತಲೆಡ್ಕ್ ಮುಡ್ಯಾರು, ತಲೆಡ್ಕ್ ಬುದ್ಧಿ ಕಲ್ತವ್ರೆ ಗುರ್ಸಾಟಿರು, ಲೋಪರ್ ಮುಡ್ಯಾರು, ಗುರ್ಸಾಟಿರು. ಎಷ್ಟೆಷ್ಟು ಮನೆಗಳು ಹಾಳು ಮಾಡಿದಾರ ಕಣಲ್ಲ ಲೋಪರ್ ಮುಡ್ಯಾರು. ಅಲ್ಲ, ವೇಣು ಫೋನ್ ಕೇಳ್ತೊಂಬಿಟ್ಟು ಕೊಟ್ಟಾಳ. ಎಷ್ಟು ಜನ ಕುಟ್ಟಿರೋ ಮುಡೆ ಇರ್ಬೇಕು ಇವಳು. ಲೋಪರ್ ಮುಡೆ, ಗುರ್ಸಟ್ ಮುಡೆ, ಅಯ್ಯೋ ಕಿತ್ತೋದ್ ಮುಡ್ಯಾರಕನ್ ಹೋಗು. ಏನ್ ಏನ್ ಅನ್ಕೊಬಿಟ್ಟಿದಾರ ಕಣೆ ಲೋಪರ್ ಮುಡ್ಯಾರ. ಅಜ್ಜಿ, ಸುಮ್ನಿರಿ ಅಜ್ಜಿ, ಪ್ಲೀಸ್ ಕಣಜ್ಜಿ, ನಿಮ್ಮ ಕಾಲಕ್ಕೆ ಬೀಳ್ತೀನಿ, ಸುಮ್ಕಿರಜ್ಜಿ. ಅಜ್ಜಿ, ಬೇಡ ಕಣಜ್ಜಿ. ಅಜ್ಜಿ, ಪಾಪ ಅವ್ರು ಏನು ತಪ್ಪಿದದು? ಅಮ್ಮನ ಫೋನ್ ಮಾಡಕ್ಕೆ ಅಂತ ಇಸ್ಕೊಂಡಿದ್ ನಾನು. ಅಮ್ಮನ್ಗೆ ಏನೋ ತರ ಕೇಳ್ಬೇಕಾಗಿತ್ತು ಅದಕ್ಕೆ. ಏನ್ ತರ ಕೇಳ್ಬೇಕಾಗಿತ್ನೆ? ಏನ್ ತರ ಕೇಳ್ಬೇಕಾಗಿತ್ತು ನೀನು? ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀನಿ ನಿನ್ ಮಳ್ಳಾಟ, ನಿನ್ ಮಳ್ಳಾಟಕ್ಕೆ ಬೆಂಕಿಕ. ಅದಕ್ಕೆ ಇಷ್ಟೆಲ್ಲ ಆದ್ರೂ ಇನ್ನೂ ಬುದ್ಧಿ ಕಲ್ತಿಲ್ಲ ಅಂದ್ರೆ ಇನ್ಯಾವ ಕಲ್ತೀನಿ ನೀನು? ಇನ್ಯಾವ ಕಲ್ತೀನಿ? ಅವ್ರಾಗ ಬಂದು ಕರ್ಕೊಂಡು ಹೋಗೋ ಗಂಟ ಸುಮ್ಮನಿರು ಅಂತ ನಾನು ಹೇಳ್ತಾ ಇಲ್ವಾ? ನೀನು ಫೋನ್ ಮಾಡಿ ಹಿಂಸೆ ಮಾಡ್ತು ಹೋಗ್ಬೇಕು ನೀನು. ಮೇಲ್ ಬಿದ್ದೋದ್ಮೇಲೆ ಮೂರು ಕಾಸ್ಕು ಬೇಡಂಗೈತಿ ನೀನು. ಓ, ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಮಕ್ಕಳು, ಯಾಕೆ ಹೇಳೋರು ಅಂತ. ದಡ್ಡೆ ಒಳಿಕೆ ಕೊಡ್ನೆ ಫೋನ ಕೊಡಿಲಿ. ಹೆಂಗನೆ ಕೊಟ್ಲ ಅವಳು ಮಕ್ಕಳಿ ಮಕ್ಳಿಗೆ, ಮಕ್ಕಳಿ ಮಕ್ಳಿಗೆ ಹೆಂಗ್ ಕೊಟ್ಲು ಫೋನ ಅಂತ ಲೋಪರ್ ಮುಂಡೆ. ಅವಳು ಮುಂದ್ಗಡೆನೆ ಬಗ್ಲಿಲ್ಲ ನಾನು.
ಫೋನು ಗೀನು ನಾನು ಏನು ಕೊಡಕ್ಕಿಲ್ಲ ಕಣಕ್ಕ ನಾನು. ಅವ್ಳಿಗೆ ಯಾವ ಫೋನು ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ ನಾನು ನಿನ್ನ ಮೇಲೆ ಅಂತ ನಾನು ಅಷ್ಟು ಬಗೆಯದ ಹೇಳಿವ್ನಿ. ಎಷ್ಟು ಮಟ್ಟ ಕೊಟ್ಟಾಳು ನೋಡು. ಆಳಾಲಿ ಅಂತ ಕಣ ಗುರ್ಸಟಿ, ಆಳಾಲಿ ಯಾಕೆ ಕೊಟ್ಟೋಲಿ ಅಂತಾನೆ ಅವ್ರು ಫೋನ್ ಕೊಟ್ಟಿರೋದು. ಅವಳು ಮಾತಾಡ್ಬಿಟ್ಟು ಅದ್ಗೆಟ್ಟೋಲಿ ಅಂತ. ನಿನಗೆ ಯಾರು ಹೋಗಿದ್ದದು? ನನ್ನ ಮಗಳು ಮಾನ ಮರೋದಿ ಕಳೆ ಕೂತಿದ್ಯಾ? ನನ್ನ ಮಗಳು ಯತ್ನೆ ಮಾಡಿ ಮಾಡಿ ಜೀವ ಬಿಡ್ತಾಳೆ. ಮಾನಕ್ಕೆ ಮಾನಕ್ಕೆ ಹಂಚ್ಕೊಂಡ್ ಬಾಳ್ತಾಳೆ ಕಣ್ಣೆ. ಊರೊಳಗೆ ನಾವು ಮಾನಕ್ಕೆ ಹಂಚ್ಕೊಂಡ್ ಬಾಳ್ತಿರೋ ಜನಗಳು ನಾವು. ನಾನು ಕಿತ್ ನಿಂತಿಲ್ಲ, ಕಿತ್ ನಿಂತಿರೋ ಜನಗಳೆಲ್ಲ ಕಣ್ಣೆ ನಾವು. ನಿನ್ನಿಂದ ಕಣ್ಣೆ ನಮ್ಮ ಮಾನ ಮರುವುದೆಲ್ಲ ಬೀದಿಗೆ ಹರಾಜಾಗಿದ್ದು. ನಾವು ಮಾನವಾಗಿ ಬದುಕಿದೋ ಕಣ ಗುರ್ಸಟಿ. ಇಳಿಸ್ತೀನಿ ಈಗ ಮರುವಾದಿ ನಿನಗೆ ಲೋಪರ್ ಮುಂಡೆ ನೀನ ಕಿತ್ತೋತ್ ಮುಂಡೆ. ನಾನು ಏನಂದ್ರೆ ನಿನಗೆ ನನ್ಗೆ ಗೊತ್ತು ಕಣೆ, ನನಗೆ ಗೊತ್ತು. ನಾನು ಹೊಲ್ತಕ್ಕೆ ಹೋಯ್ತೀನಿ ಅಂದ್ರೆ ನೀನು ಏನಾರು ಹಿಂಗೆ ಕಿತಾಪತಿ ಮಾಡ್ತೀಯ ಅಂದ್ಬಿಟ್ಟೆ ಸುಮ್ಮನೆ ಅಂದಿದ್ದು ನಾನು ಹೊಲ್ತಕ್ಕೆ ಹೋಯ್ತೇನೆ ಅಂತ. ನೀನು ಬಿಟ್ಟುಟ್ಟು ನಿನ್ನ ಅವ್ರಿಗೆ ಆಟ ಆಡು ಅಂತ ಬಿಟ್ಟುಟ್ಟು ನಾನು ಹೊಲ್ತಕ್ಕೋದನ್ನೇ ನಾನು ಹೋದನಾ? ಓಣೆ ಒಣಲ್ಲಿ ಒಂದು ನಾಲ್ಕು ಬಟ್ಟೆ ಬಿದ್ದೆ ಹೋಗಿ ಒಗೆಣೆ ಒಣೆ ಹಿಂದಕ್ಕೆ ಒಣೆ ಒಗೆಣೆ ಬಟ್ಟೆಯ. ಅಜ್ಜಿ, ನೆನ್ನೆನು ಒಗ್ದಿದ್ದೀನಿ, ಆಲೆ ಬಟ್ಟೆ ಆಗಿದ್ದಾವೆ, ಸುಮ್ಮನೆ ಯಾಕೆ ಹಿಂಗೆ ಆಡ್ತೀರಿ? ಯಾಕೆ ಬಟ್ಟೆ ಇಲ್ಲ? ಒತ್ತಾರೆ ಎಲ್ಲ ಬಿಚ್ಚಾಕಿಲ್ಲ ನಿಮ್ಮ ವಿಕ್ಕಿಯಪ್ಪ ಅವ ಇದ ಮಗ, ಆಮೇಲೆ ನಿಮ್ಮ ಅಮ್ಮ ಎಲ್ಲ ಹಾಕ್ಬಿಟ್ಟೋಗಿರೋ ಒಂದು ಕುಕ್ಕೆ ಆವೇಕ ತಿರ್ಗಾ ಆಗಾಕ ಹೋಗೋಣೆ. ದಿವಸ ಯಾಕೆ ಉಂಡಿ ಮತ್ತೆ ಅಲ್ತಕ್ ತಿನ್ನೆ, ಹೊಸ ಹೊಸ ತಿನ್ನು ಮತ್ತೆ ಅಲ್ತ್ಗೆ ತಿಂತೀಯ ಮೂರೊತ್ತು ಮೂರು ತಟ್ಟೆ ಅನ್ನವ. ಕರ್ಕೊಂಡು ಓಡೋಕೆ ಚೆನ್ನಾಗಿತ್ತ, ಮನ ಮರುದಿ ಕಳೆ ಚೆನ್ನಾಗಿತ್ತ, ಚೆನ್ನಾಗಿತ್ನೆ ಅವತ್ತು. ನಮ್ಮ ಅಜ್ಜಿಯವ್ರಿಗೆ ಏನಂದಾರೋ, ನಮ್ಮ ಅಮ್ಮವ್ರಿಗೆ ಏನಂದಾರೋ, ಅಯ್ಯೋ ಏನಂತ ದೂರ ಪಾಪ ಅವ್ರಿಗೆ ದೂರಿಸ್ಬೇಡ್ದು ಅನ್ನೋದು ನಿಮ್ಮ ಕನಿಕರಣ ಹುಟ್ಟಿನಿವಲ್ಲ ನಿನ್ನಲ್ಲಿ. ನಿನ್ನ ಕನಿಕರಣ ಹುಟ್ಟಿವಲ್ಲ ಗುರ್ಸಟಿ ಮುಂಡೆ ನಿನ್ನ ಕಿತ್ತೋಗಂಗೆ ಹೊಡೆದ್ಬಿಡ್ತೀನಿ ಕ್ಯಾಪಲ್ಲ ಅಲ್ಲಿ ಓಪರ್ ಗುರ್ಸಟಿ ನಿನ್ನ. ಓ ಫೋನ್ ಅಂತ ಹೇಳ್ತಾರದ ನಾನು ಅವ್ಳು ಕೊಡ್ತೀನಿ ಕೊಡ್ನೆ. ಅಜ್ಜಿ ಪ್ಲೀಸ್ ಕಣಜ್ಜಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ನಿಮ್ಮ ಕೈಗಾರೆ ಮುಗಿತೀನಿ ಅಜ್ಜಿ. ಪಾಪ ಅವ್ರದ್ದು ಏನು ತಪ್ಪಿಲ್ಲ. ನಮ್ಮ ಅಮ್ಮನ ಫೋನ್ ಮಾಡಕ್ಕೆ ಅನ್ಬಿಟ್ಟು ಇಸ್ಕೊಂಡಿದ್ದು ನಾನು. ಅಮ್ಮನ ಫೋನ್ ಮಾಡಿಕೊಂಡಿದ್ಮೇಲೆ ಕೊಟ್ಟಿದ್ದು ಪಾಪ ಅಜ್ಜಿ. ಅವ್ರ ಬಗ್ಗೆ ಏನು ಮಾತಾಡಬೇಡಿ, ಅವ್ರಿಗೆ ಯಾಕೆ ಬೈತೀರಿ? ನಾನು ತಪ್ಪು ಮಾಡಿರ್ಬೇಕು, ನನಗೆ ಒಂದು ಏಟು ಹೊಡೀರಿ, ಅವ್ರಿಗೆಲ್ಲ ಬೈಬೇಡಿ ಅಜ್ಜಿ ಪ್ಲೀಸ್ ಕಣಜ್ಜಿ. ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ಕಣಜ್ಜಿ. ಅಜ್ಜಿ ಇದು ಒಂದ್ಸತಿ ನೀನು ಏನು ಮಾತಾಡಬೇಡ. ಇನ್ನು ಯಾರ ತಾವು ಫೋನು ಕೇಳೋಕಿಲ್ಲ, ಏನು ಕೇಳೋಕಿಲ್ಲ. ನಮ್ಮಿಂದ ಅವ್ರಿಗೆ ಬೈಯೋದ್ರಿಂದ ಏನು ಉಪಯೋಗ? ನಾನು ತಪ್ಪು ಮಾಡಿರೋದಕ್ಕೆ ಅಜ್ಜಿ ಬೋದ್ರೆ ಅಜ್ಜಿ ಸುಮ್ಮನೆ ಬಿಟ್ಟದ್ ನಿನ್ನ ಜಗಳಕ್ಕೆ ಬರೋಕಿಲ್ವಾ? ಆ ಜಗಳಕ್ಕೆ ಬಂದಳ್ನೆ ಒಪ್ಪಿಸ್ತೀನಿ ನಾಲ್ಕು ಜನಕ್ಕೆ. ನಾಲ್ಕು ಜಾನ್ವಿ ಅದೇನು ಹೇಳ್ಬೇಕು ಹೇಳಿ, ಅದೇನು ತೀರ್ಮಾನ ಹೇಳೋರು ಹೇಳಿ. ಹಾಲು ಅನ್ನ ಉಂಡೋರು ಊರೊಳಗೆ ಯಾರೂ ಇಲ್ವಾ? ಒಪ್ಪಿಸ್ತೀನಿ ಸುಮ್ಕಿರು. ದಡ್ಡಿಯ ನಾನು ಹಿಂಗೆ ವೇಳಿಗೆ ಫೋನ್ ಕೊಟ್ಕೊಂಡು ಕೂತಾಳಲ್ಲ, ಇವಳಿಂದ ನಮ್ಮ ಮನೆ ಹಾಳಾಯ್ತು ಅಂತೀನಿ. ಬಿಟ್ಬಿಟ್ಟನ ಅವಳನ್ನ? ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ? ಅವಳನ್ನು ಸುಮ್ಮನೆ ಬಿಡೋಕಿಲ್ಲ, ನಿನ್ನೂ ಸುಮ್ಮನೆ ಬಿಡೋಕಿಲ್ಲ. ರಜೆ ಆಗ್ತೀನಿ ನೋಡ್ಕೊಂಡು ನಿಲ್ಸ್ಬಿಡ್ತೀನಿ ಈಚೆಗೆ. ಲೋಪರ್ ಗುರ್ಸಟ್ಟಿರ ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಆಟ ಮಾಡ್ಕೊಂಡು ಹೋಗೋದ್ ಕಲಿ. ಇಷ್ಟೆಲ್ಲ ಆಗದೆ ಇನ್ನೂ ಏನೇನಾಗ್ಬೇಕನೇ? ನನ್ನ ಮಗಳನ್ನ ಏನು ಜೀವಂತವಾಗಿ ಇರ್ಲಿ ಅಂತ ಆಡ್ತಾ ಇದೆಯೋ, ಅವ್ಳು ಸತ್ತೋಗ್ಬಿಡ್ಲಿ ಅಂತ ಆಡ್ತಾ ಇದೀನಿ ನೀನು? ಏನು ಆಲಿ ಅಂತ ಹಿಂಗೆ ಆಡ್ತಾ ಇದೀನಿ ನೀನು? ಸುಮ್ಮನೆ ಅವಳೆ ಕಾಳಕ ಅಂತವ ಇಟ್ಕೊಂಡ್ರೆ ಮಾತ್ರ ಹೆಂಗ್ ಗಾಳಿ ಬಿಡಿಸ್ತೀನಿ ನಿನ್ಗೆ ಅಂತ ಗೊತ್ತಿಲ್ಲ ನಿನ್ಗೆ. ಗಿಳಿ ಗೇಳಂಗೆ ಹೇಳಿವ್ನಿ, ಇನ್ಯಾರು ಸವಾಸಕ್ಕೆ ಹೋಗಂಗಿಲ್ಲ, ಯಾವ ಫೋನ್ಗೆ ಹೋಗಂಗಿಲ್ಲ ಅಂತ. ಮನೇಲಿ ಫೋನ್ ಕೊಡ್ತಾ ಇಲ್ಲ ಅಂದ್ಬಿಟ್ಟು ಅದೇ ಬೀದಿಲಿ ಹೋಗರ್ತಾ ಫೋನ್ ಇಸ್ಕೊಂಡು ನೀನು ಮೀಟಿಂಗ್ ಮಾಡೋದ ಫೋನಲ್ಲಿ? ಹಾಂ ಸರಿನಾ ನೀನು ಬುದ್ಧಿ ಕಲ್ತಿರೋದು ನೀನು? ನಮ್ಮ ಮಾನ ಮರೋದು ಕಳಿಯಕ್ಕೆ ಅಂತಾನೆ ಹುಟ್ಟಿದ್ಯಾ ನೀನು? ಇರುವಿನೇ ಅಲ್ಲಿಗೆ ಹೋಗಿಣೆ ನೀನು? ನಿಮ್ಮ ಅಪ್ಪನ ಮನೆಗೆ ಹೋಗುವೆ ಸತ್ ಹೊತ್ನಂಗರ್ತ ನಿಮ್ಮ ಅಪ್ಪ ಅಲ್ಲಿ ಹೋಗಿರಕ್ಕಾಯ್ತಿಲ್ವಾ? ಇಲ್ಲಿ ಬಂದಿದ್ಯಲ್ಲ ನಮ್ಮ ಜೀವ ತೆಗೆಯಕ್ಕೆ. ಏನು ತಿನ್ನೋದೇನು ಕಮ್ಮಿ ತಿಂದಿಯಾ? ಅವನು ಪಡ ಪಡಕ್ಕೆ ಅನ್ನ ಉಂಟಿಯೇ ನೀನು? ಹೇಗೆ ಎಷ್ಟು ಬೆಂಕಿ ಕ ಮುಚ್ಕೊಂಡು ನಾವು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರು, ಇಲ್ಲಾಂದ್ರೆ ಕರ್ದೋಣೆ ಮನೆದಾಚ್ಕೆ ನೀನು ಕುಟೆ. ಅದೇ ಜನಗಳೆಲ್ಲ ದೂರಂಗೆ ಮಾಡ್ಬಿಟ್ಲು, ಎಲ್ಲ ಕ್ಯಾಕೋ ಸುಗ್ಗಿಯಂಗೆ ಮಾಡ್ಬಿಟ್ಲು. ಅಲ್ಲಿದ್ದ ಚೆನ್ನಾಗೇ ಇತ್ತವ ಹೆಣ್ಣು, ಇಲ್ಲಿ ಬಂದ್ಮೇಲೆ ಹಿಂಗೆ ಆಯ್ತು ಅಂತ ಅಲ್ಪ ಯಾಕೆ ಅನ್ಕೊಂಡು ಇಲ್ಲಿ ಬಂದ್ಬಿಟ್ಟು ನಮ್ಮ ಮನೆ ಮರೋದಿ ಕಳ್ದಲ್ಲ ನೀನು. ನಮ್ಮ ಮನೆ ಮರೋದಿ ಕಳ್ದಲ್ಲ ನೀನು. ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ ಮನೆ ಮರೋದಿ ಕಳೆಯಕ್ಕೆ ನೀನು? ಲೋಪರ್ ಮುಂಡೆ ನೀನು ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ. ನೀನು ಕೂಗಿತೀನಿ, ಅವಳು ಕೂಗಿತೀನಿ. ತತ್ನೆ ಫೋನ ಕೊಡ್ನೆ.
ಕೊಡ್ನೆ ಇಲ್ಲಿ. ಅದು ಹೆಂಗನೆ ಕೊಟ್ಟೋದ್ಲವಳು? ಅದು ಹೆಂಗೆ ಕೊಟ್ಲು ಫೋನ ಅಂತ ಒಪ್ಪಿಸ್ತೀನಿ ಚೆನಕೆಯ. ಏನೋ ನಾವೇ ಅವಳ ಮುಂಗಡೆ ಬೊಗಳ್ನಲ್ಲ ನಾನು, ಫೋನು ಗೀನು ಏನು ಮುಟ್ಟಂಗಿಲ್ಲ ಕನಕ, ಹಂಗೆ ಕನಕ ಹಿಂಗೆ ಕನಕ ಅಂತ. ಅದು ಹೆಂಗೆ ಕೊಟ್ಲು? ಅದ್ಗೆ ಟೋಲಿ ಅಂತ ಕಾಯ್ತಾ ಇರ್ತಾರೆ ಕಣ ಗುರ್ಸಟಿ, ಅದ್ಗೆ ಟೋಲಿ ಅಂತಾನೆ ಕಾಯ್ತಾ ಇರ್ತಾರೆ. ನೀನು ನಿನಗೇನಿಲ್ವ? ನಿನಗೇನಿಲ್ವಾ? ಇಸ್ಕೋಬೇಕು ಬೇಡವ? ನಮಗೆ ಯಾಕೆ ಬೇಕು? ಈಗ ಆಗಿರೋದಾಯ್ತು, ಅದನ್ನೇ ಕಡ್ರೆ ಅದನ್ನೇ ಎಳ್ಕೊಂಡು ಹೋಗೋದು ಬೇಡ. ಹೆಂಗೋ ನಾವು ಇರೋದ, ನಮ್ಮ ಅಜ್ಜಿ ನಮ್ಮ ಅಮ್ಮ ಇಲ್ದ ಕೇಳ್ಕೊಂಡಿರೋದ ಅನ್ನೋದು ಜ್ಞಾನ ಇಲ್ವಾ ನಿನಗೆ? ತಲೆಯಲ್ಲಿ ಏನು ತುಂಬ್ಕೊಂಡಿದೀಯೇ? ಬರ್ಲಿ ಹೋಗು, ನಿಮ್ಮ ಬರ್ಲಿ, ನಿಮ್ಮ ಅಮ್ಮನೂ ಬರಲಿ, ವಿಕಿ ಅಪ್ಪನೂ ಬರಲಿ. ಹೇಳ್ಬಿಟ್ಟು ನಾಲ್ಕು ಬಿಡಿಸ್ತೀನಿ, ನಾಲ್ಕು ಬುಡಿ ಬೇರೆ ತಗೊಂಡು ಚಂದಾಗಿ ಬುಡಿ ಅಂತೀನಿ. ನಿನ್ನ ಹಂಗೆ ಬಿಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ನಾವು. ಇನ್ನು ಇನ್ನು ಮಾನ ಮರೋದಿ ಕಳ್ದು ಬಿಡ್ತೀಯ ಬೇಕಾರೆ. ಈಗಾಗಿರೋದಲ್ಲ ಇನ್ನುವೇ. ಲೋಪರ್ ಗುರ್ಸಟ್ಟಿ ಕೊಡ್ಲೆ ಫೋನ? ಕೊಟ್ರು ಸರಿ ಆಯ್ತು. ಈಗ ಅದಕ್ಕೆ ಆಡ್ತಾ ಇದೀನಿ ನೀನು? ಓ, ಕೊಡು ಫೋನ ಕೊಡು. ಅಜ್ಜಿ ಆಯ್ತು ಕೊಡ್ತೀನಿ, ನಿನ್ನ ಕಾಲ್ ಕಟ್ಕೊತೀನಿ ಕಣಜ್ಜಿ. ಪಾಪ ಅಜ್ಜಿದು ಏನು ತಪ್ಪಿಲ್ಲ. ಅಮ್ಮಂಗೆ ಫೋನ್ ಮಾಡಕ್ಕೆ ಅಂತ ಅಂದ್ಬಿಡ್ತಾನೆ ನಾನು ಇಸ್ಕೊಂಡಿರೋದು. ಪಾಪ ಅವ್ರಿಗೆ ಏನು ಮಾತಾಡಬೇಡಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ನಿಮ್ಮ ಕೈ ಮುಗಿತೀನಿ ಅಜ್ಜಿ, ಪ್ಲೀಸ್ ಕಣಜ್ಜಿ, ನಿಮ್ಮ ಕಾಲ್ಗಾರು ಬೀಳ್ತೀನಿ ಪಾಪ, ಅವ್ರಿಗೆ ಏನು ಮಾತಾಡಬೇಡ ಕಣಜ್ಜಿ. ಏನು ಮಾತಾಡಕ್ಕಿಲ್ಲ ಅಂತ ಹೇಳ್ತಾ ಇಲ್ವಾ? ಕೊಡ್ನೆ ಫೋನ ಕೊಡು ನೋಡು. ಕೊಡ್ಲಿಲ್ಲ ಅಂದ್ರೆ ಮಾತ್ರ ನಾನು. ಆಯ್ತು ಕೊಡ್ತೀನಿ ಫೋನ, ನಿಂದ ಅಮ್ಮ ಕಣಜ್ಜಿ. ಆಂಟಿಗೆ ಏನು ಅನ್ನಕ್ ಹೋಗ್ಬೇಡ. ನಾನು ಯಾಕನ್ನಕ್ ಹೋಗಲ್ಲ, ಕೊಡ್ನೆ ಫೋನ, ಕೊಡ್ನೆ. ಓಣೆ ಓಣೆ ಒಳಿಕೆ. ಏನಾರು ಈಚೆಲ್ಲಿ ನೀನು ಕಾಣಿಸ್ಕೊಂಡಿದ್ ಕಂಡ್ರೆ ಮಾತ್ರ ಕೈ ಕಾಲು ತೆಗ್ದ್ಬಿಡ್ತೀನಿ. ನೋಡಿರ ಇನ್ನುವೇ ನಾನು ರೂಪವ ನಿನ್ನ ಹೋಗಿ ತೆಗಿಸ್ ಬೆಂಕಿ ಕಾ. ಓಹೋ, ಫೋನ್ ಬೇಕು ಫೋನ್ ಇವಳಿಗೆ. ಫೋನಲ್ಲಿ ಮಾತಾಡ್ಬೇಕು ಇವಳು. ಫೋನಲ್ಲಿ ಮಾತಾಡಿ ಮಾಡ್ಕೊಂಡಿದ್ಯಲ್ಲ ಮೂಡಿಯಾ, ಇನ್ನು ಮಾಡ್ಕೋಬೇಕಾ? ಇನ್ನು ಮಾಡ್ಕೋಬೇಕನೇ? ಒಡೆ ಒಳಿಕೆ ಮಾನ್ಗೆಟೊಳೆ. ಇನ್ನೊಂದ್ಸತಿ ಈಚೆ ಕಾಣಿಸ್ಕೊಂಡು ನಿನಗೆ ಆಮೇಲೆ ಇರೋದು. ಅಜ್ಜಿ ಆಯ್ತು, ನಿಮ್ದು ಅಮ್ಮ ಕಣಜ್ಜಿ, ಚೆನ್ನಾಜಿಗೆ ಏನು ಅನ್ಬೇಡಿ. ಏನು ಅನ್ನಕ್ಕೆ ತೋಣೆ ಒಳಿಕೆ. ಬರ್ಲಿ ಬರ್ಲಿ, ಅದೇ ಹೆಂಗೆ ಕೊಟ್ಟೆ ಫೋನ ಕೇಳಲಿ. ಫೋನ್ನೇ ಉಸ್ ಮಡಿಕತ್ತೀನಿ. ಅದೇ ಹಂಗೆ ಬಂದು ಕೇಳೋಳು, ನನ್ನೇನು ಕೇಳೋಳು. ಆಮೇಲೆ ಇರೋದು, ಆಮೇಲೆ ಇರೋದು. ಈಗೇನು ಮಾತು ಕೇಳಲಿ ಅವಳು ಫೋನ ಬಂದು, ಆಮೇಲೆ ಹೇಳ್ತೀನಿ ಸರಿಯಾಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.